ನಮಸ್ತೆ. ಇನ್ನೇನು ಗೌರಿ ಗಣೇಶ ಹಬ್ಬ ಬಂತು. ನಾವು ಗಣೇಶನ ತಗೊಳ್ಳೋದಕ್ಕೆ ಮತ್ತು ಗೌರಿಯನ್ನು ತಗೊಳ್ಳೋದಕ್ಕೆ ಹುಡುಕ್ತಾ ಇರ್ತೀವಿ, ಎಲ್ಲಿ ಯಾವ ಥರ ಗಣೇಶ ಗೌರಿ ಇದೆ ಅಂತೇಳಿ. ಆದರೆ ಪರಿಸರ ಸ್ನೇಹಿ ಗಣೇಶ ಮತ್ತು ಗೌರಿಯನ್ನು ನಾವು ತಗೊಂಡು ಪರಿಸರಕ್ಕೆ ಹಾನಿ ಆಗದೆ ಇರೋ ತರಹ ಹಬ್ಬವನ್ನು ಆಚರಿಸೋಣ ಅಂತೇಳಿ ಈಗ ಇಲ್ಲ ತ್ಯಾಗರಾಜ ನಗರದಲ್ಲಿ ಕಿರಣ್ ಅಂಥೇಳಿ ಅವರು ಗಣೇಶಗಳನ್ನು ಅವರೇ ಆರು ತಿಂಗಳಿಂದ ಗಣೇಶಗಳನ್ನು ಮಾಡಿಸಿ ಅದಕ್ಕೆ ಬೇಕಾಗಿರೋ ಕಲರ್ಗಳನ್ನು ಸೆಲೆಕ್ಟ್ ಮಾಡಿ ಮತ್ತು ಪರಿಸರದ ಕಾಳಜಿ ಇರೋದ್ರಿಂದ ಆರ್ಗಾನಿಕ್ ಕಲರ್ಗಳನ್ನು ಬಳಸಿ ಗಣೇಶಗಳನ್ನು ಮಾಡಿಸಿದ್ದಾರೆ. ಈಗ ಯಾವ್ಯಾವ ಥರ ಗಣೇಶಗಳಿದೆ, ಈ ವರ್ಷ ಯಾವ್ಯಾವ ಸ್ಪೆಷಲ್ ಗಣೇಶ ಬಂದಿದೆ ಅಂತೇಳಿ ನೋಡೋಣ ಬನ್ನಿ.
ನಮಸ್ಕಾರ, ನಮ್ಮದು ಶ್ರೀ ಏಕದಂತ ಮಿತ್ರ ಮಂಡಳಿ ಅಂತ. ಇದೇನಂತಂದ್ರೆ ನಾವು ಒಂದು ಮಿತ್ರ ಮಂಡಳಿನ ಒಂದು ಮೂವತ್ತು ವರ್ಷದಿಂದ ನಡ್ಸ್ಕೊಂಡ್ ಬರ್ತಾ ಇದೀವಿ. ಅದರಲ್ಲಿ ಹದಿನೈದು ವರ್ಷದಿಂದ ಹೊಸದಾಗಿ ಜನಕ್ಕೆ ಏನಾದರೂ ಮಾಡಬೇಕು ಅಂತ ಈ ಗಣಪತಿ ವ್ಯಾಪಾರನ ಶುರು ಮಾಡಿದ್ವಿ. ವ್ಯಾಪಾರ ಅಂತನ್ನಕ್ಕಿಂತ ಅದು ತಪ್ಪಾಗುತ್ತೆ ವ್ಯಾಪಾರ ಅಂತಂದ್ರೆ. ಆದ್ರೆ ಏನಂತಂದ್ರೆ ನಮ್ಮ ಜನದ ನಮ್ಮ ಸಂಸ್ಕೃತಿ ಉಳಿಸ್ಬೇಕು, ನಮ್ಮ ಹಿಂದುತ್ವ ಬೆಳಿಬೇಕು, ಮಕ್ಳಿಗೆ ಅದರ ಮಹತ್ವ ಗೊತ್ತಾಗ್ಬೇಕು ಅನ್ನೋದಕ್ಕೋಸ್ಕರ ಒಂದು ಇದು ಮಾಡ್ತೀವಿ. ಇದು ವ್ಯಾಪಾರ ಅಂತಂದ್ರೆ ಇದು ವಾಣಿಜ್ಯ ಉದ್ದೇಶ ಅಲ್ಲ. ನಮ್ಮ ಅಸಲು ಬಂದು ಖರ್ಚು ಕಳೆದು ಏನು ಉಳಿಯುತ್ತೆ ಅದನ್ನ ಒಂದು ಕಾಸ್ಗೋಸ್ಕರ ನಾವು ಪ್ರತಿ ವರ್ಷ ಯೂಸ್ ಮಾಡ್ತೀವಿ. ಯಾಕೆಂದ್ರೆ ನಮ್ಗಳಿಗೆ ನಮ್ ನಮ್ದೇ ಆದ ಕ್ಷೇತ್ರಗಳಲ್ಲಿ ನಮ್ ನಮ್ದೇ ಕೆಲಸ ಸಂಪಾದನೆ ನಮಗಿದೆ, ನಮಗೆ ದುಡ್ಡಿನ ಅವಶ್ಯಕತೆ ಅಲ್ಲ. ಹೋದ ವರ್ಷ ನಾವೇನ್ ಮಾಡಿದ್ವಿ ಅಂತಂದ್ರೆ ಒಂದು ಕಾನ್ಸೆಪ್ಟ್ ಶುರು ಮಾಡಿದ್ವಿ ಒಂದು ನಾಲ್ಕೈದು ವರ್ಷದಿಂದ. ಏನಂತಂದ್ರೆ ಒಂದೊಂದು ವರ್ಷ ಒಂದೊಂದು ಕಾಸ್ಗೆ ಈ ಬರೋ ಏನು ಪ್ರೊಸೀಡ್ಸ್ ಇದೆ ಅದನ್ನ ಲಾಭ ಅಂತ ಏನ್ ಬರುತ್ತೆ ಅದನ್ನ ಅಲ್ಲಿ ಪ್ರೊಸೀಡ್ಸ್ ಕೊಡೋದು ಅಂತ. ಹೋದ ವರ್ಷ ಏನ್ ಒಂದು ಎರಡು ವರ್ಷ ನಾವು ಮಕ್ಕಳಿಗೆ ಬಿಸಿ ಊಟ ಕೊಟ್ವಿ. ಹೋದ ವರ್ಷ ಏನ್ ಮಾಡಿದ್ವಿ, ಕ್ಯಾನ್ಸರ್ ಪೀಡಿತ ಮಕ್ಕಳಿಗೆ ಒಂದು ಹಣ್ಣು, ಒಂದ್ ಒಂದ್ ಹೊತ್ತಿನ ಊಟ. ನಾವು ದೊಡ್ಡದಾಗಿರೋ ಕೊಡದೇ ಇರ್ಬೋದು, ಆದ್ರೆ ಏನ್ ಬಂದಿತ್ತು ಅದನ್ನ ಒಂದ್ ಹೊತ್ತಿನ ಊಟಕ್ಕೆ ಒಂದ್ ದಿನಕ್ಕೆ ಆಗೋ ತರ ಕೊಟ್ವಿ. ತುಂಬಾ ಖುಷಿ ಪಟ್ರು ಮಕ್ಳಿಗೊಂದು ಬಿಸ್ಕೆಟ್ ಕೊಡೋದಾಗ್ಲಿ, ಕಿದ್ವಾಯಿ ಕ್ಯಾನ್ಸರ್ ಸಂಸ್ಥೆನಲ್ಲಿ ಕೊಟ್ಟಿದ್ವಿ. ಈ ವರ್ಷ ಅದೇ ತರ ಒಂದು ಕಾಸ್ ಇಟ್ಕೊಂಡಿದ್ವಿ. ಕಾಸ್ ಇವಾಗ ಹೇಳಬಾರ್ದು ಅದನ್ನ, ಯಾಕೆಂದ್ರೆ ಈಗ ಹೇಳಿದ್ರೆ ಏನು ಅಂತಂದ್ರೆ ಜನ ನಂಬಲ್ಲ. ಆಮೇಲೆ ನಾವು ಯಾವ್ದನ್ನು ಕಾಸು ಕೊಟ್ಟಿರೋದನ್ನ ಫೋಟೋ ವಿಡಿಯೋ ತೆಗೆದು ಅಪ್ಲೋಡ್ ಮಾಡಲ್ಲ. ಯಾಕಂದ್ರೆ ಯಾರನ್ನೂ ನಾವು ಅವಮಾನ ಮಾಡೋದಕ್ಕೆ ಅಥವಾ ಒಂದು ಇದು ಅವ್ರನ್ನ ತೋರ್ಸೋದಕ್ಕೆ ಅಂತಲ್ಲ, ನಮ್ಮ ಮನಸ್ ತೃಪ್ತಿ ಇದೆ. ಯಾಕಂದ್ರೆ ನಮ್ಮ ಹತ್ರ ಬಂದಿರೋ ಜನಗಳಿಗೆ ಗೊತ್ತಿದೆ, ಅಷ್ಟು ಗೊತ್ತಿದ್ರೆ ಸಾಕು ನಮ್ಗೆ. ಹ್ಮ್ ಅದ್ ಬಿಟ್ಟು ಇವಾಗ ಈ ವರ್ಷದ ಗಣೇಶದ ವಿಚಾರಕ್ಕೆ ಬರೋ ಹಾಗಿದ್ರೆ ನಮ್ಮಲ್ಲಿ ಮಣ್ಣಿನ ಗಣೇಶ ತುಂಬಾ ಸ್ಪೆಷಲ್. ಎಲ್ಲ ಮಣ್ಣೇ ನಮ್ದು, ಅಂದ್ರೆ ಆರ್ಗ್ಯಾನಿಕ್ ಮಣ್ಣು. ಇದ್ರಲ್ಲಿ ಬಣ್ಣ ತುಂಬಿದ್ರು ನಾವು ಯಾವ್ದು ಆಯಿಲ್ ಪೇಂಟ್ ತುಂಬಲ್ಲ. ಯಾಕಂದ್ರೆ ನಮಗೂ ಪರಿಸರ ಕಾಳಜಿ ಇದೆ, ಪರಿಸರ ರಕ್ಷಣೆ ಮಾಡಬೇಕು ನಾವು. ಬೇಗ ಕರಗುವಂಥದ್ದು, ಈಸಿಲಿ ಸಾಲ್ಯುಬಲ್ ಕಲರ್ಸ್ನ ನಾವು ಬಳಸೋದು. ಆದ್ರೆ ಎಷ್ಟೋ ಸತಿ ಏನಾಗತ್ತೆ ಅಂತಂದ್ರೆ ತರಕಾರಿ ಸಿಪ್ಪೆಗಳಿಂದ ಇದರಿಂದೆಲ್ಲ ಬಣ್ಣ ತಯಾರಿಸಿ ಅದನ್ನ ಮಾಡ್ತೀವಿ. ಇದನ್ನ ನೀವು ಈ ಗಣೇಶನ ನೀವು ದೊಡ್ಡ ಗಣೇಶ ಇದು, ಇದನ್ನ ನೀವು ನೀರಲ್ಲಿ ಕರಗಿಸಿದ್ರು ನಿಮ್ಗೆ ಮ್ಯಾಕ್ಸಿಮಮ್ ಒಂದೂವರೆಯಿಂದ ಎರಡು ದಿನದೊಳಗೆ ಕರಗುತ್ತೆ. ಸಣ್ಣ ಗಣೇಶಗಳಂತೂ ನಿಮ್ಗೆ ಒಂದು ಮೂರ್ನಾಲ್ಕು ಗಂಟೆಗಳೆಲ್ಲ ಕರಗ್ಬಿಡುತ್ತೆ. ಯಾ ಅದನ್ನ ಈಸಿಯಾಗಿ ನೀವು ಮಣ್ಣು ಇದು ಗಿಡಗಳಿಗೆ ಹಾಕೊಂಡು ಮಣ್ಣನ್ನ ಉಪಯೋಗಿಸ್ಕೋಬಹುದು. ಆ ತರ ಗಣೇಶಗಳು.
ಸಹಜವಾಗಿ ಏನಂತಂದ್ರೆ ಗಣೇಶನಲ್ಲಿ ನಿಮ್ಗೆಲ್ಲ ಕಿರೀಟದ ಗಣೇಶ ನೋಡಿರ್ತೀವಿ.
ಹ್ಞೂ
ನಮ್ಮ ಕರ್ನಾಟಕದ ಪದ್ಧತಿ ಕಿರೀಟ ಗಣೇಶನ. ಇದು ಬಂದು ಮುಂಬೈ ಪದ್ಧತಿ. ಇದು ಪೇಟ ಹಾಕ್ತಾರೆ ಮುಂಬೈನಲ್ಲಿ.
ಹ್ಞೂ
ರಾಜಸ್ಥಾನ್ ಕಡೆ ಸಫಾ ಅಂತ ಹಾಕ್ತಾರೆ ಇದನ್ನ. ಇದು ಏನಂದ್ರೆ ಮುಂಚೆ ಬಾಂಬೆ ಪಿ ಒ ಪಿ ಗಣೇಶಗಳ ಬರ್ತಿತ್ತು. ಆದ್ರೆ ಇವಾಗ ನಾವೇನ್ ಮಾಡ್ತಾ ಇದೀವಿ, ನಾವು ಒಂದು ಮೂರು ವರ್ಷದ ಮುಂಚೆ ಶುರು ಮಾಡಿದ್ವಿ ಇದನ್ನ. ನಮ್ಮ ಗಣೇಶಗೆನೆ ಈ ಪೇಟನ ಹಾಕ್ಸುವಂಥದ್ದು. ಈಗ ಬೆಂಗಳೂರಲ್ಲಿ ಸುಮಾರು ಕಡೆ ಇದೆ ಈ ತರ ಪೇಟ ಗಣೇಶ. ಆದ್ರೆ ಏನಂತಂದ್ರೆ ಅಲ್ಲೆಲ್ಲ ಇದಕ್ಕೆ ಆಯಿಲ್ ಪೇಂಟ್ ಹೊಡಿತಾರೆ, ನಮ್ಮಲ್ಲಿ ಆರ್ಗ್ಯಾನಿಕ್ ಪೇಂಟ್ ಇದು.
ಹ್ಞೂ
ಈ ಪೇಟ ಬಂದು ಇದು ಇಂಡೋ ವೆಸ್ಟರ್ನ್ ಗಣೇಶ ಅಂತ ಕರಿತೀವಿ ನಾವು, ಕೊಲಾಬ್ರೇಷನ್ ಗಣೇಶ ಅಂತ.
ಹ್ಞೂ ಹ್ಞೂ
ಯಾಕೆಂದ್ರೆ ಗಣೇಶ ನಮ್ಮ ಕರ್ನಾಟಕದ ಸ್ಟೈಲು, ಪೇಟ ಮಹಾರಾಷ್ಟ್ರಿಯನ್ ಸ್ಟೈಲು.
ನಿಮ್ಮದು ಗಣೇಶ ಸ್ಪೆಷಲ್ಲೇ ಒಂದು ಮಣ್ಣಿನ ಗಣೇಶ, ಅದಕ್ಕೆ ಕಲರ್ ಬೇಕಂದರೆ ಅದು ಆರ್ಗಾನಿಕ್ ಕಲರು, ಅದೇ ಸ್ಪೆಷಲು.
ಮಣ್ಣಿನ ಗಣೇಶ ಆರ್ಗ್ಯಾನಿಕ್ ಕಲರ್, ಅದೇ ಸ್ಪೆಷಲ್.
ಅಂದರೆ ಪರಿಸರ ಸ್ನೇಹಿ, ಯಾವುದೇ ಪಿ ಒ ಪಿ ಮತ್ತು ಯಾವುದೇ.
ಹೌದು, ಪಿ ಒ ಪಿ ಇದೆಲ್ಲ ನಾವು ಪಿ ಒ ಪಿ ಇಡೋದು ಇಲ್ಲ, ನಾವು ಪಿ ಒ ಪಿ ಎನ್ಕರೇಜು ಮಾಡಲ್ಲ.
ಹ್ಞೂ
ಯಾಕಂದ್ರೆ ನಮ್ಮ ಸಂಘದಿಂದ ನಾವು ಗಣೇಶ ಕೊಡ್ತೀವಿ, ಐದು ಅಡಿ ಆರು ಅಡಿ, ಅದು ಕೂಡ ನಾವು ಮಣ್ಣಿನ ಗಣೇಶನೇ ಮಾಡ್ತೀವಿ.
ಅಂದರೆ ಇಲ್ಲಿದೆ ನೋಡಿ, ಇದೇ ವಿನಿಷ್ಟು ಸೈಜು ಅಂಗಾರಕ್ಷತೆ.
ನೋಡಮ್ಮ,
ಲೈಟ್ ಲೈಟ್ ಹಾಕಿದ್ಯಾ?
ಆಮೇಲೆ ನಂಬರ್ಗೆ ಯೂಟ್ಯೂಬ್ಗೆ ಹಾಕ್ತಂತೆ, ನೀನು ಕೇಳ್ಬಿಡು ಕೊಡ್ತಾರೆ.
ಅದಕ್ಕೆ ನಾನು ಈ ಕಡೆ ಒಂದು
ಹಾಂ, ಓಕೆ ಸರ್. ಇನ್ನೂ ಇಲ್ಲ ಏನು, ಇನ್ನು ನಾಳೆ ಮೇಲೇನೆ booking. Okay booking okay, but ಸಣ್ಣದೆಲ್ಲ ಏನು ಗೊತ್ತಾ, ಮನೆಗಳಲ್ಲಿರೋದೆಲ್ಲ ಇವತ್ತು ನಾಳೆ ಆದ್ಮೇಲೆ, ನಾಳೆ ಅಮಾವಾಸ್ಯೆ ಕಳೆದ ಮೇಲೆ ಎಲ್ಲ.
ಹೌದೌದು, ಅದಕ್ಕೆ ನಾನು ಭಾನುವಾರ ಬಂದು ತೊಗೊಂಡು ಹೋಗ್ತೀನಿ ಅಂತ ಬುಕ್ ಮಾಡಿಬಿಟ್ಟು.
ಇನ್ನು ಭಾನುವಾರ ಸೋಮವಾರ. ಹಾ ಆಯ್ತು, ಭಾನುವಾರ ಬಂತು
ಅದು ಮಗನೂ ಬರ್ತಾನೆ ಬಂದಾಗ.
ಬರ್ಲಿ. ನಮ್ಮ ಭಾನುವಾರ ಸೋಮವಾರನೇ ಏನಿದ್ರು.
ಹೌದೌದು.
ಆಮೇಲೆ ಬರೀ ಗಣೇಶ ಮಾಡೋರು ಮಂಗಳವಾರನೂ ತಗೊಳ್ತಾರೆ,
ಇದು ಕಣ್ಣು ಚೆನ್ನಾಗಿದೆ. ಹ್ಮ್
ಚೆನ್ನಾಗಿದೆ.
ಬರೀ ಬುಧವಾರ ಹಬ್ಬ ಇರೋರು
ಹ್ಮ್ ಇದು ಕಣ್ಣು ಚೆನ್ನಾಗಿದೆ.
ಹಾಂ, ಅದು ಕಲರು ಇಲ್ಲ, ಕ್ಯೂಟ್ ಆಗಿದೆ.
ಅಲ್ಲ. ಅದೇ ಎರಡು ಇರೋದ್ರಿಂದ ಓಕೆ, ಅದೆಲ್ಲ ಸೋಮವಾರನೇ, ಮ್ಯಾಕ್ಸಿಮಮ್ ಭಾನುವಾರ ಸೋಮವಾರನೇ ಹೊರಟೋಗುತ್ತೆ.
ಹೌದು, ಲಕ್ಷಣ.
ಬರೀ ಗಣೇಶ ಇರೋರು ಮಂಗಳವಾರನೂ ತಗೊಳ್ತಾರೆ, ಬುಧವಾರ ಬೆಳಗ್ಗೆ ತಗೊಳ್ಳೋರು
ನೋಡಿ, ಅದಕ್ಕೆ ಅದಕ್ಕೆ
ಏನಂದ್ರೆ ತುಂಬಾ ಪುಟಾಣಿ ಆಗ್ಬಿಟ್ರೆ ಪಾಪ ಇದೇ ಮುಚ್ಚೋಗುತ್ತೆ.
ಇದ್ದಾರೆ, ಬರೀ ಹಬ್ಬದ ದಿವಸ ಬೆಳಗ್ಗೆ. ಯಾಕಂದ್ರೆ ಮಡಿ ಹಾಕೊಂಡು ಬುಧವಾರ ದಿನ ಮಡಿ ಇರಲ್ಲ ಮನೆಯಲ್ಲಿ ಅಂತ.
ಹಾಂ, ಹೂ ಹಾಕೋದಕ್ಕೆ ಕಾಣಿಸೋಣ.
ಹ್ಞೂ, ಹೂವೆಲ್ಲ ಹಾಕ್ಬಿಡ್ತೀವಲ್ಲ. ಹ್ಮ್
ಅದು ಓಪನ್ ಮಾಡಿ
ಓಕೆನಾ?
ಹ್ಮ್ ನೋಡಿ, ಇದು ಇದಿಷ್ಟ ಆಯ್ತು ನಂಗೆ. ತುಂಬಾ ಪುಟ್ಟದು, ಹೂವೇ ಮುಚ್ಚೋಗುತ್ತೆ.
ಹ್ಞೂ ಆಯ್ತು. ಗಣೇಶ ಅವ್ರ ತಾಯಿ ಇನ್ನೊಂದು ಸ್ವಲ್ಪ ಸರಿಗಿರ್ಬೇಕು,
ಹ್ಮ್
ನಾವು ರೇಗ್ತಿದ್ವಿ ಯಾರಿಗೋ, ಗಂಡು ಮಕ್ಕಳು ಹೆಂಗಿದ್ರು ಪರವಾಗಿಲ್ಲ, ಗಣೇಶ ಹೆಂಗಿದ್ರು ಪರವಾಗಿಲ್ಲ, ಕಲರ್ ಲೆಸ್ ಆದ್ರೂ ಪರವಾಗಿಲ್ಲ,
ನೀವು ಅಂದ್ರೆ ಜನ ಏನಂತ ಅಂತೀರಾ?
ಅವ್ರಮ್ಮ ಅಲಂಕೃತವಾಗಿರ್ಬೇಕು.
ಅಮ್ಮ ಕಲರ್ಫುಲ್ ಆಗಿರ್ಬೇಕು ಅಂತ, ಕಲರ್ಫುಲ್ ಆಗಿರ್ಬೇಕು ಅಂತ.
ಹ್ಮ್ ಕರೆಕ್ಟ್.
ಇಲ್ಲ, ಏನಂದ್ರೆ ಸಾಮಾನ್ಯ ಇಲ್ಲಿ ಈ ತರದ ಮಣ್ಣಿನ ಗಣೇಶ ತಗೊಂಡ್ರೆ ಗೌರಿನ ಅದ್ರಲ್ಲಿ ಹುಡುಕ್ತಾರೆ.
ಹಾಂ, ಚೆನ್ನಾಗಿದೆ.
ಕೆಲವರು ಎರಡೂ ತಗೊಳ್ತಾರೆ ಈ ತರ ನೀವು ಹೇಳ್ದಂಗೆ,
ಎಸ್,
ಹ್ಮ್
ಕೆಲವರು ಇದ್ರಲ್ಲೂ ಹುಡುಕ್ತಾರೆ ನಮ್ಗೆ, ಇಲ್ಲ ಸರ್ ನಮ್ಗೆ ಅಂತಂದ್ರೆ ಬೇಕು, ಕಲರ್ಫುಲ್ ಆಗಿರೋ ಗೌರಿ ಬೇಕು
ಓಕೆನಾ? ಎಷ್ಟು ಟ್ಯಾಗ್ ಹಾಕಿ ನೋಡ್ತೀನಿ.
ಹ್ಮ್ ಎಂ ವಿ ಎನ್ ಅಂತ ಮಾಡ್ಬಿಡಿ.
ಅಂದ್ರೆ ಪದ್ಧತಿ, ದೊಡ್ಡ ಗೌರಿ ಚಿಕ್ಕ ಗೌರಿ ಅದು ಬೇರೆ.
ಕಿರಣ,
ಡೈಲಿ ಅಲ್ಲೇ ಇರೋದು.
ನೋಡಿ ಗೌರಿ ನೋಡಿ,
ಎಸ್ ಮೇಡಮ್,
ತುಂಬ ಸುಂದರವಾಗಿದೆ.
ಮುದ್ದಾಗಿ.
ಅವರಿಬ್ರು ಪಕ್ಕ ಪಕ್ಕ ಇಡಿ, ಅವಾಗ ಗೊತ್ತಾಗುತ್ತೆ.
ಇಡ್ತೀನಿ ಇಡ್ತೀನಿ ಇಡ್ತೀನಿ, ಖಂಡಿತವಾಗ್ಲೂ ಇಡ್ತೀನಿ.
ಹ್ಮ್
ಅಮ್ಮ ಮಗ ಪಕ್ಕ ಪಕ್ಕ ಇಟ್ಟಿದ್ದೀನಿ.
ಹ್ಮ್ ನೋಡಿ, ಚೆನ್ನಾಗಿದೆ ಅಲ್ವಾ?
ಇವಾಗ ನಾವು ಮಣ್ಣಿಂದು ಆರ್ಗ್ಯಾನಿಕ್ ಕಲರ್ಸ್ ಅಂತಂದ್ರೆ ಇಲ್ಲಿ ನಿಮಗೆ ನೋಡಿ, ಈ ಚಿಕ್ಕ ಸೈಜಲ್ಲಿ ಇದೆ ಇದು, ಅತಿ ಚಿಕ್ಕ ಸೈಜ್ ಇದು.
ಹ್ಞೂ, ಅಷ್ಟು ಕಲರ್ಫುಲ್ ಆಗಿದೆ, ಆದರೆ ಅದು ಆರ್ಗಾನಿಕ್ ಕಲರ್.
ಇದರಲ್ಲಿ ಇದು ಗಣೇಶನ ಕಲರ್ಫುಲ್ ಆಗಿದೆ, Organic colour.
Nice.
ಇದಾದ್ರೆ ನಿಮಗೆ ನಿಮಗೆ ಸ್ಟೈಲ್ಸ್ ಬೇರೆ ಬೇರೆ ಇದೆ. ಇದು ನೋಡಿ, ಇದು ಪಕ್ಕ ನಮ್ಮ ಕರ್ನಾಟಕ ಮೈಸೂರು ಸ್ಟೈಲ್ ಗಣೇಶ ಇದು.
ಹ್ಞೂ ಹ್ಞೂ
ಇದನ್ನ ಮೈಸೂರು ಪೀಠ ಅಂತಾನೆ ಕರಿತೀವಿ ಇದನ್ನ.
ಹಾಂ ಹೌದು.
ಈ ತರ ಪೀಠದ ಮೇಲೆ ಗಣಪತಿ ರಾರಾಜಿಸಿದ್ರೇನೆ ಅದಕ್ಕೆ ಗಣೇಶಂಗ್ ಒಂದ್ ಕಡೆ.
ಹಾಂ, ಕೆಲವ್ರಿಗೆ ಇದೇ ಇಷ್ಟ, ಚೇಂಜ್ ಮಾಡಲ್ಲ.
ಕೆಲವರು ತುಂಬಾ ಜನಕ್ಕೆ ಇದೇ ಇಷ್ಟ. ಈಗ ಏನಂದ್ರೆ ಆ ಪೇಟ ಗಣೇಶ ತುಂಬಾ ಜನ ಬರ್ತಾ ಇದ್ದಾರೆ, ಯಾಕಂದ್ರೆ ಮಕ್ಕಳಿಗೆಲ್ಲ ಕಲರ್ಫುಲ್ ಆಗಿ ಕಾಣಿಸುತ್ತೆ ಅಂತ.
ಹಾಂ, ಪ್ರತಿ ವರ್ಷ ಒಂದೇ ಥರ ತೊಗೊಂಡು ಹೋಗೋದಕ್ಕೆ ಇಷ್ಟ ಇರಲ್ಲ.
ಹಾ
ಓ, ಕೆಲವ್ರದ್ದು ಏನಿರುತ್ತೆ ಅಂದರೆ ಒಬ್ಬೊಬ್ಬರು ಪ್ರತಿ ವರ್ಷ ಒಂದೊಂದು ಸ್ಟೈಲ್ ಕೂರಿಸ್ಬೇಕು ಅಂತೇಳಿ ಇರುತ್ತೆ ಮನೇಲಿ.
ಹೌದು. ಆಮೇಲೆ ಇಲ್ಲಿ ನೋಡಿ, ಮಣ್ಣಲ್ಲೂ ಈ ಕಲರ್ ಇದೆ, ಶೇಡ್ಸ್ ಇದೆ ನೋಡಿ.
ಶೇಡ್ಸ್ ಇದೆ.
ಇದು ಲೈಟ್ ಶೇಡು, ಇದು ಡಾರ್ಕ್ ಶೇಡು.
ಹಾಂ, ಇದು ಡಾರ್ಕ್ ಶೇಡ್. ಹಾಂ ಹೌದು.
ಗಣಪತಿ ಸೇಮೆ, ಮಣ್ಣು ಸೇಮೆ, ಆದ್ರೆ ಈ ಕೋಟಿಂಗ್ ಕೊಡ್ಬೇಕಾದ್ರೆ ಸ್ವಲ್ಪ ಡಾರ್ಕ್ ಕೋಟಿಂಗ್ ಕೊಡ್ತೀವಿ ನಾವು ಇದಕ್ಕೆ.
ಹ್ಞೂ ಓಕೆ.
ಯಾಕಂದ್ರೆ ಕೆಲವರು ಇದು ಕೇಳ್ತಾರೆ, ಈ ಕೋಟಿಂಗ್ ಕೊಡಿ ನಮಗೆ, ಒಂಚೂರು ಕೋಟಿಂಗ್ ಇರೋದು ಬೇಕು ಅಂತಾರೆ.
ಹ್ಞೂ
ಅದೊಂದು ತೋರಿಸ್ತೀನಿ ನಿಮಗೆ. ಇಲ್ಲಿ ನೋಡಿ, ಪಕ್ಕ ದರ್ಬಾರ್ ಗಣೇಶ ಅಂತೀವಿ ಇದನ್ನ.
ಹಾಂ ಹೌದು,
ಗಣಪತಿ ದರ್ಬಾರ್ ಮಾಡ್ತಾ ಇರೋ ತರ ಕುತ್ಕೊಂಡು.
ಕೆಲವ್ರಿಗೆ ಇದಿಷ್ಟ.
ಕೆಲವರೆಲ್ಲ ಇದು ನಮ್ಮ ಹತ್ರ ಈ ದರ್ಬಾರ್ ಗಣೇಶನು ಪೇಟ ಗಣೇಶನೇ ಫಸ್ಟ್ ಖಾಲಿ ಆಗೋದು. ನೀವು ಬೇಕಾದ್ರೆ ನಾಳೆ ನಾಳೆ ಬಂದು ನೋಡಿ, ಎಲ್ಲ ಬುಕ್ ಆಗೋಗಿದೆ. ಈಗ ಅರ್ಧ ಬುಕ್ ಆಗೋಗಿದೆ ಇದ್ರಲ್ಲಿ ಬಂದಿರೋದೆಲ್ಲ.
ಹಾಂ, ನಾನು ಬಂದಿರೋದೇ ಲೇಟು.
ಹಾ, ಅರ್ಧ ಬುಕ್ ಆಗೋಗಿದೆ ಇದರಲ್ಲಿ.
ಈ ವರ್ಷದ ಸ್ಪೆಷಲ್ಲು ಪೇಟ ಗಣೇಶ.
ಸ್ಪೆಷಲ್ ಇದು ಪೇಟ ಗಣೇಶನಲ್ಲಿ ದೊಡ್ಡದು ಹೋದ ವರ್ಷ ಇತ್ತು, ಅದರ ನೆಕ್ಸ್ಟ್ ಸೈಜ್ ಇದು ಈ ವರ್ಷ ಹಾಕ್ತಿರೋದು.
ಹಾಂ, ಓಕೆ ಓಕೆ Okay okay.
Size change, ತುಂಬಾ ದೊಡ್ಡದು ಇವಾಗ ಇಡಕ್ಕಾಗಲ್ಲ ಬಿಡಕ್ಕಾಗಲ್ಲ ಅನ್ನೋರಿಗೆ ಎರಡನೇ ಸೈಜ್ ಇದು.
ಹ್ಞೂ ಬಂದಿರೋರು ಇವಾಗ ಬಂದಿದ್ದವರು ಅದನ್ನೇ ಯೋಚನೆ ಮಾಡ್ತಾಯಿದ್ರು.
ಸೈಜು ಬಕೆಟಲ್ಲಿ ಬಿಡಕ್ಕೆ, ಯಾಕಂದ್ರೆ ಇವಾಗ ಬಿಡೋದು ಪ್ರಾಬ್ಲಮ್ಮು.
ಸೈಜು. ಹೌದು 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 ಹೌದೌದು.
ಆದ್ರೆ ತುಂಬಾ ಜನ ಏನ್ ಗೊತ್ತಾ, ದೊಡ್ಡ ಬಕೆಟು ಡ್ರಮ್ಮಲ್ಲಿ ಮನೇಲೇ ಬಿಟ್ಕೊಳ್ತಾರೆ.
ಹಾಂ
ಈ ಸೈಜ್ ತಗೊಂಡು ದೊಡ್ಡ ಸೈಜ್ ತಗೊಂಡ್ರು ಮನೇಲಿ ಬಿಟ್ಕೊಳ್ತಾರೆ. ನಮಗೆ ಸ್ಪೆಷಲ್ ಕಲ್ವೆಟ್ ಗಣೇಶ ಅಂತೀವಿ ಇದನ್ನ.
ಹ್ಞೂ
ಏನಕ್ಕೆ ಕಲ್ವೆಟ್ ಗಣೇಶ ಅಂತಂದ್ರೆ ಮಣೆ ಮೇಲೆ ಕೂತಿರೋದ್ರಿಂದ ಕಲ್ವೆಟ್ ಅಂತೀವಿ.
ಹಾಂ
ಅದರಲ್ಲೂ ಸ್ಪೆಷಲ್ ಏನಂದ್ರೆ ಕಮಲದ ಮೇಲೆ ಕೂತಿದೆ ಅದು.
ಹೌದು, ಕಲರ್ ಮಾತ್ರ ಸೂಪರ್ ಆಗಿದೆ.
ಆ ಕಲರ್ ನೋಡಿ ಅದರಲ್ಲಿ.
ಎಸ್.
ಯಾವಾಗಲೇ ತೋರಿಸಿದೆ ನಿಮಗೆ ಮೂರನೇ ಸೈಜು.
ಮೂರನೇ ಸೈಜು. ಹಾಂ, ಸೇಮ್ ಕಲರ್ಸ್ ಇದೆ, ಬಟ್ ಸೈಜಸ್ಸು.
ಸೇಮ್ ಕಲರ್ಸ್ ಇದೆ, ಇದ್ರಲ್ಲಿ ಕಲರ್ಲೆಸ್ಸು ಇದೆ.
ಹಾಂ
ಎಲ್ಲ ಸೈಜಲ್ಲೂ ಕಲರ್ಲೆಸ್ಸು ಇದೆ ನಿಮಗೆ, ಮಣ್ಣು ಕಲರು ಇದೆ. ದರ್ಬಾರಲ್ಲಿ ಇದು ಒಂದು ಸೈಜ್ ಇದೆ,
ಹಾಂ, ದರ್ಬಾರಲ್ಲಿ ಇದು ಒಂದು colour, different colour, different size.
different colour different size.
Okay okay.
These are all four pieces available.
But ಏನಂದರೆ ನಿಮ್ಮದು ಇದು ಬಿಸ್ನೆಸ್ ಕಾಸು ಚೆನ್ನಾಗಿದೆ. ಅಂದರೆ ಇದನ್ನು ಎಲ್ಲ ನೀವೇ ಖುದ್ದಾಗಿ ಮಾಡಿಸಿ, ಪರಿಸರ ಪರಿಸರ ಸ್ನೇಹಿ ಗಣೇಶನ ನೀವೇ ಮಾಡಿಸಿ, ನೀವೇ ಕಲರ್ಗಳನ್ನು ಸೆಲೆಕ್ಟ್ ಮಾಡಿ, ಮತ್ತು ಅದರಿಂದ ಬಂದಿದ್ದ ಲಾಭನ ಒಂದು ಒಳ್ಳೆಯ ಕಾಸಿಗೆ ಉಪಯೋಗಿಸೋದು.
ಹೌದು, ನಮ್ದಿದು ಒಂದು ಆರು ತಿಂಗಳು ಪ್ರೋಸೆಸ್ ಇದು. ಹೌದು, ಕಾಸುಗೋಸ್ಕರ ಉಪಯೋಗಿಸ್ತೀವಿ. ಯಾಕಂದ್ರೆ ನಮ್ಮ ಸಂಘದಲ್ಲಿ ಇರೋರು ಎಲ್ಲಾರು ನಮ್ಮಲ್ಲಿ ನಾವು ಅರ್ನ್ ಮಾಡ್ಕೊಳ್ತೀವಿ, ನಮ್ಮ ಬ್ರೆಡ್ ಬಟರ್ ನಾವು ಅರ್ನ್ ಮಾಡ್ಕೊಳ್ತೀವಿ.
ಹೌದು.
ನಮ್ಗೆಲ್ಲ ಇದೆ ಕೆಲಸಗಳಿದೆ, ನಮ್ ನಮ್ದೇ ಏನೋ ಪ್ರೊಫೆಷನ್ ಇದೆ, ಅದರಿಂದ ಸಂಪಾದನೆಗಳು ಮಾಡ್ಕೊಳ್ತೀವಿ.
ಹ್ಞೂ, ಹೌದು.
ಇದರಿಂದ ಮಾಡಬೇಕು ಅನ್ನೋದಲ್ಲ, ಆದ್ರೆ ಈ ಕಾಸ್ಗೋಸ್ಕರ ಇದನ್ನ ಮಾಡೋದು.
ಹಾಂ, ಅಂದರೆ ಆ ಕಡೆ
ಇದು ಅದೇ ಪ್ರೊಸೀಡ್ಸ್ ಬರೋದ್ರ ಜೊತೆಗೆ ನಮ್ಮ ಕೈಯಿಂದ ಸ್ವಲ್ಪ ದುಡ್ಡನ್ನು ಹಾಕಿ ಮಾಡುವಂಥದ್ದು.
ಒಂದು ಸ ಒಂದು ಒಂದು ಏನಂದರೆ ಆ ಕಡೆ ಪರಿಸರ ಸ್ನೇಹಿ ಗಣೇಶನ ಎಲ್ರಿಗೂ ಕೊಡಬೇಕು ಅನ್ನೋದು ಒಂದು ಥಾಟು, ಫಸ್ಟು ಪ್ರಿಫರೆನ್ಸ್ ಅದು.
ಹೌದು ಹೌದು
ಸೆಕೆಂಡ್ ಒನ್ನು ಅದರಿಂದ ಬಂದಿದ್ದ ಲಾಭದಿಂದ ಇನ್ನೊಬ್ಬರಿಗೆ ಯಾರಿಗೋ ಒಂದು ಒಳ್ಳೆಯ ಉದ್ದೇಶಕ್ಕೆ ಉಪಯೋಗಿಸೋದು ಒಂದು ಇನ್ನೊಂದು ಸೆಕೆಂಡು ಉದ್ದೇಶ.
ಹೌದು ಹೌದು. ಅವಾಗ ಏನ್ ಗೊತ್ತಾ, ನಮ್ಮ ಹತ್ರ ಬಂದು ತಗೊಂಡಿರೋ ಜನಕ್ಕೂ ಏನೋ ಒಂದು ನಮ್ಮ ಕೈಯಿಂದ ಅಟ್ಲೀಸ್ಟ್ ಇದ್ರ ರೂಪದಲ್ಲಾದ್ರೂ ಒಂದ್ ಸ್ವಲ್ಪ ಅದಕ್ಕೆ ಏನೋ ಕಾಸ್ ಹೋಯ್ತು ಅಂತ.
ಆ ಹಾಂ, ಹೌದು, ಅವ್ರ ದುಡ್ಡು ಅದಕ್ಕೆ ಬಳಕೆ ಆಯಿತು ಅನ್ನೋದು ಒಂದು ಒಳ್ಳೆಯ ಉದ್ದೇಶ ಆಗಿರುತ್ತೆ, ಸಂತೋಷ ಇರುತ್ತೆ.
ಹೌದು, ಅವ್ರಿಗೂ ಒಂದು ಸಂತೋಷ ಇರುತ್ತೆ, ಖುಷಿ ಇರುತ್ತೆ.
ಹೌದು.
ಆಮೇಲೆ ಒಂದು ಪರಿಸರ ಸ್ನೇಹಿ ಗಣೇಶ ತಂದ್ವಿ, ನಮ್ಮ ನಮ್ಮಿಂದ ಪೊಲ್ಯೂಷನ್ ಆಗ್ಲಿಲ್ಲ, ಅಟ್ಲೀಸ್ಟ್ ನಮ್ಮ ಅದು ಒಂದು ಅವ್ರಿಗೂ ಖುಷಿ ಇದೆ.
ಹಾಂ, ಅದು ಒಂದು. ಮತ್ತು ಯಾರೋ ತುಂಬ ಲಾಭಕ್ಕೋಸ್ಕರ ಮಾರೋವಂಥವ್ರ ಹತ್ರ ಹೋಗಿ ತೊಗೊಂಡು ಅವ್ರ ಹತ್ರ ಅವರಿಗೆ ದುಡ್ಡು ಕೊಟ್ಟು ತಂದ್ವಿ ಅನ್ನೋ ಒಂದು ಮೈಂಡಲ್ಲಿ ಆ ಆಲೋಚನೆ ಬರಲ್ಲ.
ಹಾ ಹೌದು. ಈಗ ನಾನು ನಿಮ್ಗೆ ಪ್ರೈಸಸ್ ಹೇಳುವಾಗ, ಈಗ ನೀವು ಬಂದು ತಗೊಂತಿದ್ರು ಅವ್ರಿಗೆ ನೋಡಿದ್ರೆ ನೀವು ತಗೊಂಡಿರೋದನ್ನ, ನಾ ಹೊರಗಡೆ ಅದೇ ಗಣೇಶನ್ನ ಒಂದೂವರೆ ಸಾವಿರ ಹೇಳ್ತಾರೆ.
ಹೌದು ಹೌದು,
ನಾವು ಅಷ್ಟೆಲ್ಲ ಇಲ್ಲ, ನಮಗೆ ಬೇಡ, ಪ್ರೈಸು ಕಡಿಮೆ ಇದೆ.
ಪ್ರೈಸು ಕಡಿಮೆ ಇದೆ. ಶುರು ಶುರು ಗಣೇಶ ನಿಮ್ಮ ಹತ್ರ ಎಷ್ಟು?
ನಮ್ಮ ಹತ್ರ ಮುನ್ನೂರ ಐವತ್ತು ರೂಪಾಯಿ ನಾನ್ನೂರು ರೂಪಾಯಿಂದ ಗಣೇಶ ಶುರು.
ಮುನ್ನೂರೈವತ್ತರಿಂದ ಶುರು.
ಹೌದು, ಕೊನೆಗೆ ಬ ನಮ್ಮ ಮ್ಯಾಕ್ಸಿಮಮ್ ಪ್ರೈಸ್ ಇರೋದು ಎರಡೂವರೆ ಸಾವಿರ. ಆ ದೊಡ್ಡ ದೊಡ್ಡ ಗಣೇಶಗಳು ಮಾತ್ರ ಎರಡೂವರೆ ಸಾವಿರ.
ಮುನ್ನೂರೈವತ್ತರಿಂದ ಎರಡೂವರೆ ಸಾವಿರದವರೆಗೂ ಇದೆ.
ಹೌದು ಹೌದು. ಗೌರಿ ನೂರು ರೂಪಾಯಿಂದ ಶುರು, ಏಳ್ನೂರು ರೂಪಾಯಿ ಗೌರಿಗೆ ಲಾಸ್ಟ್.
ಹ್ಞೂ
ಏನಂತಂದ್ರೆ ನೋಡಿ, ಕೈಯಲ್ಲಿ ಕುಬೇರ ಕಲಶ ಇಟ್ಕೊಂಡಿದೆ ಇದು,
ಹ್ಞೂ, ಹೌದು. ಹ್ಞೂ,
ಕುಬೇರ ಗಣೇಶ ಅಂತೀವಿ ಇದನ್ನ.
ಇದು
ಕುಬೇರ ಕಲಶ ಇಟ್ಕೊಂಡಿರೋದು ಇದು ಸ್ಪೆಷಲ್, ಇದು ಎಲ್ಲೂ ಮಾಡಿಸಿಲ್ಲ, ನಾವು ಮಾಡಿಸಿರೋದು.
ಹಾಂ ನೋಡಿ ಇಲ್ಲಿ, ಹೌದು,
ಈಗ ಲಕ್ಷ್ಮಿಗೆ ಸಾಮಾನ್ಯ ಇದರ ಕಲಶ ಇರೋಂಥದ್ದು ನೋಡಿರ್ತೀರಾ, ಬಟ್ ಗಣೇಶಂಗೆ ಇರೋದು ನೋಡಿಲ್ಲ ಎಲ್ಲೂ.
ಕರೆಕ್ಟ್ ಇರುತ್ತೆ. ಹೌದು, ಇಲ್ಲ.
ನಾವು ಇದನ್ನು ಆರ್ಡರ್ ಕೊಟ್ಟು ಮಾಡಿಸಿದ್ದು.
ಹ್ಞೂ,
ಎಲ್ಲ ಪೀಸಸ್ ಸೋಲ್ಡ್ ಔಟ್ ಆಗೋಯ್ತು, ಇದು ಒಂದೇ ಒಂದು ಪೀಸ್ ಇದೆ ಅಷ್ಟೇ.
ಇದು ಒಂದೇ ಒಂದು ಪೀಸ್ ಇದೆ.
ಹಾ
ಯಾರಿಗಾದ್ರೂ ಬೇಕಂದರೆ ಬೇಗ ಬಂದು ಬುಕ್ ಮಾಡ್ಕೋಬೇಕು.
ಹಾ ಅಷ್ಟೇ. ಅದೇ ತರನೇ ನಾವು ಇನ್ನೊಂದು ಮಾಡ್ತಿದ್ವಿ, ಬಟ್ ಅದೆಲ್ಲ ತಗೊಂಡು ಹೊಟ್ಟೋದ್ರು.
ಅವರಿಗೆ ತಗೊಂಡೋಗ್ಬಿಟ್ರೆ ಅಂತಿರುತ್ತಲ್ಲ ಕೆಲವರಿಗೆ.
ಹಾ, ಖಾಲಿ ಆಗೋದ್ರೆ ಅಯ್ಯೋ ನಮ್ಗೆ ಇದಿಲ್ಲ ತಗೊಂಡು ಹೊರ್ಟೋದ್ರೆ ಅಂತ. ಅದರಲ್ಲೇ ನಾವು ಇನ್ನೊಂದು ಇದು ಮಾಡ್ತಿದ್ವಿ, ಕೈಯಲ್ಲಿ ಬೆಣ್ಣೆ ಇಟ್ಕೊಂಡಿರುವಂಥದ್ದು.
ಹಾಂ,
ಅಂದ್ರೆ ಅದರನ್ನೇ ಒಂದು ಇವಾಗ ಕೃಷ್ಣಂಗೆಲ್ಲ ಇಟ್ಬಿಟ್ಟು ಬೆಣ್ಣೆ ಇದ್ ಮಾಡಿರ್ತಾರಲ್ಲ, ಆ ಥರ ಗಣೇಶ ಮಾಡ್ತಿದ್ವಿ ನಾವು.
ಹೌದೌದು,
ಬಟರ್ ಗಣೇಶ ಅಂತ ಅದೆಲ್ಲ ಖಾಲಿ.
ಅದು ಖಾಲಿ ಆಯ್ತಾ? Sold out.
ಅದು ಈ ಕುಬೇರ ಆದ್ರೂ ಒಂದ್ ಪೀಸ್ ನಿಮ್ಗೆ ತೋರ್ಸಕ್ ಸಿಗ್ತಾ ಇಲ್ಲ, ಅದಂತೂ ತೋರ್ಸಕ್ಕೂ ಸಿಗ್ತಿಲ್ಲ, ಅದೆಲ್ಲ ಫುಲ್ ಖಾಲಿನೇ.
ಹಾಂ, ಹೌದು ಹೌದು, ಅದೆಲ್ಲ ನಾನು ಲೇಟಾಗಿ ಬಂದಿರೋದಕ್ಕೆ ಸೋಲ್ಡ್ ಔಟ್ ಆಗಿದೆ.
ಎರಡು ಶೇಡ್ ಇದೆ, ಒಂದು ಈ ಶೇಡು,
ಮಿನಿ ಗಣೇಶ, ಇನ್ನು ಒಂದು ಇದು ಈ ಶೇಡ್ ಇದೆ ಅಲ್ಲ ಡಾರ್ಕಲ್ಲಿ, ಅದರಲ್ಲೂ ಎರಡು, ಇದು ತುಂಬ ಡಾರ್ಕ್ ಇದೆ, ಸ್ವಲ್ಪ ಲೈಟ್ ಇದೆ, ಇದು ಲೈಟು ನೀಟಾಗಿ ನಿಮಗೆ.
ಹಾ ಆ ಶೇಡ್ ಇದೆ, ಡಾರ್ಕ್ ಶೇಡ್. ಹೌದು ಹೌದು ಹೌದು. ಇಲ್ಲ ಇಲ್ಲ ನೋಡಿ, ಇದರಲ್ಲಿ ಮೈಸೂರಲ್ಲಿ ಚಿಕ್ಕ ಗಣೇಶ ಇದು, ಮನೇಲಿ ಕೂಡಿಸುವಂಥ ಗಣೇಶಗಳು.
ಹಾಂ, ದರ್ಬಾರ್ ಮೈಸೂರು ಗಣೇಶದಲ್ಲಿ ಚಿಕ್ಕದು.
ಹಾ, ಇದು ಮೈಸೂರು. ಹಾ, ದರ್ಬಾರಲ್ಲಿ ಇಲ್ಲಿದೆ ನೋಡಿ ಚಿಕ್ಕದು.
ಹಾಂ, ಅಲ್ಲೇ ತೋರಿಸಿ ಸರ್.
ಪರವಾಗಿಲ್ಲ, ಇದರಲ್ಲಿ ತೆಗೆದು ತೋರಿಸ್ತೀನಿ, ತೊಂದರೆ ಇಲ್ಲ.
ಹಾಂ
ಇದು ನೋಡಿದ್ರಿ ಪೇಟದಲ್ಲಿ ಚಿಕ್ಕ ಸೈಜ್ ನೋಡಿದ್ರಿ.
ಹಾಂ, ಪೇಟದಲ್ಲಿ ಚಿಕ್ಕ ಸೈಜು.
ಇದು ಇದು ನೋಡಿ ಕಮಲದ ಮೇಲೆ ಕೂತಿರೋ ಗಣೇಶ ಇದು.
ಹ್ಞೂ, ಕಲರ್ಸು ಬೇರೆ ಬೇರೆ ಇದೆ.
ಅದರಲ್ಲಿ ಎರಡು ಮೂರು ಸೈಜ್ ಇದೆ, ಕಲರ್ಸು ಬೇರೆ ಬೇರೆ ಇದೆ. ಎಲ್ಲ ನಾವು ಅಲ್ಲಿ ಬೀಳ್ಸಲ್ಲ, ಇಲ್ಲ ಇಲ್ಲ, ನನಗೆ ಗ್ರಿಪ್ ಇರುತ್ತೆ.
ಹಾಂ,
ಇದು ಪೇಟದಲ್ಲಿ ಫಸ್ಟ್ ಸೈಜು,
ಪೇಟದಲ್ಲಿ ಇದು ಫಸ್ಟ್ ಸೈಜು.
ಎರಡು ಕಾಲಡಿ. ಅಡಿ ವೈಸ್ ಹೇಳ್ಬೇಕಂದ್ರೆ ಅಡಿ ವೈಸ್ ಹೇಳ್ಬೇಕಂದ್ರೆ ಎರಡು ಕಾಲಡಿ.
ಕಲರ್ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ. ಹಾಂ, ಎರಡು ಕಾಲಡಿ.
ಹಾಂ, ಊರಿನಲ್ಲೂ ಅಷ್ಟೇ ನಾವು ಎರಡು ಮೂರು ಶೇಡ್ ಮಾಡಿಸ್ತೀವಿ.
ಹ್ಞೂ, ಓಕೆ.
ಒಂದು ಕಲರ್ ಗೌರಿ, ಇನ್ನೊಂದು ಅರ್ಶಿನದ ಗೌರಿ, ಅರ್ಶಿನ ಹಾಕಿರುವಂಥದ್ದು ಅರ್ಶಿನದ ಕಲರ್ ಗೌರಿ.
ಇದು ಅರಿಶಿನದ ಕಲರ್ ಗೌರಿ.
ಇದು ಇದರಲ್ಲಿ ಕಲರ್ಲೆಸ್ ಗೌರಿನೂ ಬರುತ್ತೆ, ಅಂದ್ರೆ ಮಣ್ಣು ಕಲರ್ ಗೌರಿ.
ಹಾಂ, ಮಣ್ಣಿನ ಕಲರ್ ಅಲ್ಲ, ಆ ಕಡೆ ಇಟ್ಟಿದ್ದೀರಾ ಅಲ್ಲ?
ಆ ಕಡೆ ಇಟ್ಟಿದ್ದೀರಲ್ಲ ಅದು ಮಣ್ಣಿನ ಕಲರ್.
ಹಾಂ, ಅಲ್ಲೂ ಇದೆ.
ಹಾ, ಇಲ್ಲೂ ಇದೆಲ್ಲ ಮಣ್ಣಿನ ಕಲರ್ ಗೌರಿ.
ಹೌದು. ಹ್ಞೂ
ತುಂಬಾ ಜನ ಏನಂದ್ರೆ ಈ ದೊಡ್ಡ ಗೌರಿ ತಗೊಳ್ಳೋವಾಗ ಮಣ್ಣಿನ ಕಲರ್ದು ಕೇಳ್ತಾರೆ. ಈಗ ಈಗ ಏನಂದ್ರೆ
ಹ್ಞೂ ಅಂದರೆ ಗಣೇಶನ ಮಣ್ಣಿನ ಕಲರ್ ಇದ್ರೆ ಗೌರಿನೂ ಸೇಮ್ ತಗೋತಾರೆ.
ಹಾ ಇಲ್ಲ, ಕೆಲವರು ಕಲರ್ ಗಣೇಶ ತಗೊಂಡ್ರು ಮಣ್ಣಿನ ಕಲರ್ ಗೌರಿ ಕೇಳ್ತಾರೆ, ಅಥವಾ ಅರ್ಶಿನದ ಗೌರಿ ಕೇಳ್ತಾರೆ.
ಓಕೆ ಓಕೆ.
ಅದು ಅವ್ರವ್ರ ಪದ್ಧತಿ ಮೇಲೆ ಬಿಟ್ಟಿದ್ದು.
ಹ್ಞೂ ಹಾಂ, ಅರ್ಶಿನದ ಗೌರಿ ಆ್ಯಕ್ಚುಲಿ ತುಂಬ ಫೇಮಸ್ಸು.
ಹಾ
ಅರ್ಶಿನದ ಗೌರಿ ಮತ್ತು ಕಲರ್ ಗೌರಿ.
ಹೌದು,
ಈಗೆಲ್ಲ ಮಣ್ಣಿನ ಗೌರಿ ಈಗ ಎರಡು ಮೂರು ವರ್ಷದಿಂದ
ಮಣ್ಣು ಕಲರ್ದು ಎರಡ್ ಮೂರು ವರ್ಷದಿಂದ ಅದು ಸ್ವಲ್ಪ ಇವಾಗೆಲ್ಲ ತುಂಬಾ ಪ್ರಚಲಿತ ಅದು.
ಹಾಂ ಟ್ರೆಂಡು.
ಆದ್ರೆ ಏನೇ ಇದ್ರೂ ಗೌರಿ ಕಲರ್ಡ್ ಆಗಿದ್ರೇನೆ ನಿಮಗೆ ತುಂಬಾ ಇದು.
ಹಾಂ, ಅದು ಅಲ್ಲಿ ಆ ಕೂರಿಸ್ದಾಗ ಚೆನ್ನಾಗಿ ಕಾಣಿಸೋದಕ್ಕೆ.
ಆಮೇಲೆ ಜನಕ್ಕೆ ಏನಂತಂದ್ರೆ ಮಧ್ಯ ಏನೇನೋ ಯೆಲ್ಲೋ ಕಲರ್ ಹಾಕಿದಾರಲ್ಲ, ಏನ್ ಹೆಸರು ಬರ್ದಿದಾರಲ್ಲ, ಏನದು ಅಂತ ಅನ್ಕೋಬಹುದು.
ಹಾಂ
ಏನಂದ್ರೆ ಅವೆಲ್ಲ ಫಸ್ಟೇ ನೋಡಿ ಬುಕ್ ಮಾಡಿ ಇಟ್ಟಿದ್ದಾರೆ ಜನ.
ಹಾಂ, ಇದೆಲ್ಲ ಇಲ್ಲಿ ಈ ಥರ ಟ್ಯಾಗ್ ಹಾಕಿರೋದು ಎಲ್ಲವೂ ಬುಕ್ಕಿಂಗ್ ಆಗಿರೋದು.
ಟ್ಯಾಗ್ ಹಾಕಿರೋದೆಲ್ಲ ಬುಕ್ ಮಾಡಿ ಇಟ್ಬಿಟ್ಟು ಹೋಗಿರೋದು, ಸೆಲೆಕ್ಟ್ ಮಾಡಿ ಬುಕ್ ಮಾಡಿ ಇಟ್ಬಿಟ್ಟು ಹೋಗಿರೋದು. ನಮ್ಗೆ ಇಂಥದ್ದೇ ಬೇಕು ಗಣೇಶ, ಇಂಥದ್ದೇ ಗೌರಿ ಬೇಕು, ಸ್ಪೆಸಿಫಿಕೇಶನ್ ಕೊಟ್ಟು ಮಾಡ್ತಿರ್ತಾರೆ.
ಹಾಂ, ಇದು ಎಲ್ಲವೂ ಆಲ್ರೆಡಿ ಬುಕ್ಕಿಂಗು.
ಹೌದು, ಬುಕಿಂಗ್ ಆಗಿರೋವಂಥದ್ದು.
ಹೊಸ ಥರದ ಕಲರು ಇದೆ, ಮತ್ತು ಅದು light and dark ಐವರಿ ಕಲರ್ ಇದೆ.
Ivory colour ಇದೆ ಇದು. ಈ ವರ್ಷ ಇದು ಹೊಸ ಕಲರ್ ಹಾಕ್ಸಿರೋದು, ಐವರಿ ಕಲರ್.
ಓ, ಈ ಕಲರ್ಸ್ ಎಲ್ಲ ನೀವೇ ಸೆಲೆಕ್ಟ್ ಮಾಡಿ ನೀವೇ ಹಾಕ್ಸೋದು.
ಬಟ್ ಅಗೇನ್ ಏನಂತಂದ್ರೆ ಅಗೇನ್ ಎಲ್ಲ ಹೌದು ಹೌದು ಅಗೇನ್ ಏನಂತಂದ್ರೆ ಎಲ್ಲ ಆರ್ಗ್ಯಾನಿಕ್, ನಿಮಗೆ ಯಾವುದು ಇದಿಲ್ಲ. ಏನಂದ್ರೆ ಎಲ್ಲ ಈ ಮಾಯಿಸ್ಟ್ ಆಗಬಾರ್ದು ಅಂತ ಕವರ್ ಹಾಕಿಟ್ಟಿದೀವಿ ಎಲ್ಲದಕ್ಕೂ, ಅಂಡ್ ಡ್ಯಾಮೇಜ್ ಆಗಬಾರ್ದು ಅನ್ನೋದಕ್ಕೋಸ್ಕರ ಕವರ್ ಹಾಕಿರೋದು.
ಹಾಂ, ಹೌದೌದು. ಅಲ್ಲ, ಕವರ್ ಇರಲೇಬೇಕಲ್ವಾ, ಈಗ ಸ್ವಲ್ಪ ಶೀತನೂ ಇದೆ.
ಅದಕ್ಕೆ ಅದು ಮಾಯಿಸ್ಟ್ ಥಂಡಿ ಇದಾಗಬಾರ್ದು ಅನ್ನೋದಕ್ಕೋಸ್ಕರ ಕವರ್. ಥಂಡಿ ಅಂದ್ರೆ ನಿಮಗೆ ಫೇಡ್ ಆಗೋಗ್ಬಿಡುತ್ತೆ.
ಇದೆಲ್ಲ ಪುಟಾಣಿ ಗೌರಿ.
ಗೌರಿಗಳು
ಇದು ಎಲ್ಲವೂ ಆರ್ಗಾನಿಕ್ ಕಲರ್ ಅಲ್ವಾ ಸರ್?
ಹೌದು, ಎಲ್ಲ ಆರ್ಗ್ಯಾನಿಕ್ ಕಲರ್. ಸೊಂಡ್ಲಲ್ಲಿ ಕಲಶ ಇಟ್ಟಿರ್ತೀವಿ ನೋಡಿ,
ಹಾಂ ಹೌದು, ಎಲ್ಲ ಸೊಂಡ್ಲಲ್ಲೂ ಇದೆ.
ಅದು ಸ್ಪೆಷಲ್ ಅಲ್ಲಿ ಎಲ್ಲ ಸೊಂಡ್ಲಲ್ಲೂ ಕಲಶ ಇದೆ ನೋಡಿ.
ಹೌದು ಹೌದು. ಇದು ನವಿಲ್ಗರಿ ಇರುವಂಥದ್ದು ಈ ವರ್ಷದ ಸ್ಪೆಷಲ್. ಈ ವರ್ಷ ಬಂದಿರೋದ, ಲಾಸ್ಟ್ ಇಯರ್ ಬಂದು.
ಹೌದು, ಈ ವರ್ಷ ಬಂದಿರೋದು.
ನೋಡಿದ್ರಲ್ಲ ಎಷ್ಟೆಲ್ಲ ವೆರೈಟಿ ಗೌರಿ ಮತ್ತು ಗಣೇಶ ಇದೆ, ಮತ್ತು ಕಲ್ಲರ್ಗಳು ಮತ್ತು ಬೇರೆ ಬೇರೆ ಥರದ ಗಣೇಶಗಳನ್ನು ಸಹ ನೋಡಿದ್ರಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂಥೇಳಿ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇದು Thyagaraj Nagar near by Chaitanya clinic ಹತ್ರ. ನಿಮಗೆ ಕನ್ಫ್ಯೂಸ್ ಆದರೆ ನಾನು ಫೋನ್ ನಂಬರು ಮತ್ತು ಅಡ್ರೆಸ್ಸನ್ನು ಹಾಕಿರ್ತೀನಿ. ನೀವು ಫೋನ್ ಮಾಡಿದ್ರೆ ಅವ್ರು ಫೋನ್ ತೆಗೆದು ಅಡ್ರೆಸ್ಸನ್ನು ಕರೆಕ್ಟಾಗಿ ಹೇಳ್ತಾರೆ. ಇನ್ಯಾಕೆ ತಡ, ಬೇಗ ಬೇಗ ಹೋಗಿ ಬುಕ್ಕಿಂಗ್ ಮಾಡ್ಕೊಳ್ಳಿ. ಹಬ್ಬವನ್ನು ಖುಷಿ ಖುಷಿಯಿಂದ ಸಂಭ್ರಮದಿಂದ ಆಚರಿಸ್ಕೊಳ್ಳಿ ಅಂತೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನನ್ನ ವಿಡಿಯೋಗಳನ್ನೆಲ್ಲ ನೋಡಿ ನನಗೆ ಸಪೋರ್ಟ್ ಮಾಡಿದಂತಹ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.